ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೂ ಇಲ್ಲ, ಜಸ್ಟ್ ಈ ವ್ಲಾಗಲ್ಲಿ ಬರೀ ಕುಕ್ಕಿಂಗ್ ನಾನು ಮಾಡ್ತಿರೋದು, ನನಗೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಿರೋದು, ಆ ಒಂದು ವೀಡಿಯೋಸ್ ಅಷ್ಟೇ ಇರೋದು. ನಾನು ಜಾಸ್ತಿ ಏನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕಂದರೆ ನನಗೂ ಸ್ವಲ್ಪ ಹುಷಾರಿರಲಿಲ್ಲ ಒಂದು ವಾರದಿಂದ, ಸ್ವಲ್ಪ ಸಿವಿಯರ್ ಆಗಿತ್ತು. ಅದರದ್ದೆಲ್ಲ ವ್ಲಾಗ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಆ ಟೈಮಲ್ಲಿ ಆ ಸಿಚುಯೇಷನಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋದೆಲ್ಲ ಅಷ್ಟು ಆಗಲಿಲ್ಲ. ನನಗೆ ಕಂಫರ್ಟಬಲ್ ಇರಬೇಕು ಒಂದು ವಿಡಿಯೋ ಮಾಡ್ತೀವಿ ಅಂದರೆ. ಈಗ ನನಗೇನಾಗಿದೆ ಅದರಿಂದ ಯಾರಿಗಾದ್ರೂ ಯೂಸ್ ಆಗುತ್ತೆ, ಆ ಥರ ಏನಾದರೂ ಇದ್ದರೆ ನನಗೊಂದು ಕಂಫರ್ಟಬಲ್ ಫೀಲ್ ಇರಬೇಕು ಅಂತ ಹೇಳಿಬಿಟ್ಟು ನಾನು ಅದು ಯಾವುದೇ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಆ ಟೈಮಲ್ಲಿ. ನನಗೆ ಸ್ಟಾರ್ಟಿಂಗ್ ನಾನು ಇವಾಗ ಈ ವ್ಲಾಗ್ ಮಾಡ್ತಾನೆ ನನಗೆ ಆಲ್ಮೋಸ್ಟ್ ಹುಷಾರಿರಲಿಲ್ಲ, ಎರಡು ದಿನ ಆಗಿತ್ತು. ಇದ್ದಕ್ಕಿದ್ದಂಗೆ ನನಗೇನಾಗಿತ್ತು ಅಂತಂದರೆ ಫುಲ್ ಫಸ್ಟು ನನಗೆ ಕಾಫ್ ಅಂದರೆ ಗಂಟ್ಲು ನೋವು, ಅದಾದಮೇಲೆ ಕಾಫು ಶ್ ಕೋಲ್ಡು ಈ ಥರ ಎಲ್ಲ ಸ್ಟಾರ್ಟ್ ಆಯಿತು. ಹಾಗಾಗಿ ಅಷ್ಟಾಗಿ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಲಿಲ್ಲ ಆ ಟೈಮಲ್ಲಿ. ಇನ್ನು ಅವತ್ತು ಮಂಗಳವಾರದ ವ್ಲಾಗ್ ಇದು. ನನ್ನ ಹಸ್ಬೆಂಡು ನನಗೆ ಎಲ್ಲ ಥರ ಹೆಲ್ಪ್ ಮಾಡ್ತಾಯಿದ್ದಾರೆ, ಅಂದರೆ ಒಟ್ಟಿಗೆ ಅಡುಗೆ ತಿಂಡಿ ಎಲ್ಲ ಮುಗಿಸ್ಕೊಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗಂತೂ ಈ ಥರ ಹಸ್ಬೆಂಡ್ ಸಿಕ್ಕಿರೋದು ತುಂಬಾ ಲಕ್ ಅನಿಸುತ್ತೆ. ಯಾಕಂದರೆ ಅವರು ಕೆಲವೊಂದು ಸತಿ ಮನುಷ್ಯ ಅಂದಮೇಲೆ ಎಲ್ಲರಿಗೂ ಸಿಟ್ಟು ಬಂದೇ ಬರುತ್ತೆ. ಆದರೆ ಇವರು ನನಗೆ ಯಾವ ಅಂದರೆ ಸಿಟ್ಟು ಮಾಡ್ಕೊಳ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಬೇಗನೂ ಕೋಪ ಮಾಡ್ಕೊತಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ಮಾತ್ರ ಅವರು ಅವ್ರ ಮನಸ್ಸಿಂದ ಕೆಲವೊಂದನ್ನೆಲ್ಲ ಮಾಡಿಕೊಡ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ನಾನು ಅದಕ್ಕೆ ಥ್ಯಾಂಕ್ಫುಲ್ ಆಗಿರಬೇಕು ಅಂತ ಅನಿಸುತ್ತೆ, ಅಷ್ಟು ಹೆಲ್ಪ್ ಮಾಡ್ತಾರೆ. ಅಂದರೆ ಕೆಲವೊಂದು ಸತಿ ಅವ್ರ ಲೇಸಿನೆಸ್ಸಿಂದ ಮಾಡಿಕೊಡೋದಿಲ್ಲ, ಬಟ್ ನಾನೇ ಹೋಗಲಿ ಅಂದರೆ ಸುಮ್ಮನೆ ಆಗ್ತೀನಿ. ಕೆಲವೊಂದು ಸತಿ ಈ ಥರ ಹುಷಾರಿಲ್ದಿರೋ ಟೈಮಲ್ಲಿ, ಅಂದರೆ ಈ ಥರ ಟೈಮಲ್ಲಿ ಅಂತಲ್ಲ, ಅವ್ರು ಯಾವಾಗಾದರೂ ಏನಾದರೂ ಕಟ್ ಮಾಡಿಕೊಡೋದು ಅಂದರೆ ಮಾಡಿಕೊಡ್ತಾರೆ, ಆದರೆ ಅವರಿಗೂ ಕೂಡ ಇಂಟ್ರೆಸ್ಟ್ ಇರಬೇಕು. ಹಿಂದಿನ ದಿನ ನಾನು ಗೀ ರೈಸ್ನ ಮಾಡಿದ್ದೆ, ಅಂದರೆ ನಮ್ಮ ಆ್ಯನಿವರ್ಸರಿ ದಿನ. ಅದು ಸ್ವಲ್ಪ ಜಾಸ್ತಿನೇ ಉಳಿದಿತ್ತು ಅಂತ ಹೇಳಿಬಿಟ್ಟು ಅವರು ಟೊಮೊಟೊ ಗೊಜ್ಜನ್ನ ಮಾ ಅಂದರೆ ಸಾರಿ ಮೊಟ್ಟೆ ಗೊಜ್ಜು ಏನಾದರೂ ಮಾಡಿಕೊಡು ಅಂತ ಹೇಳಿದರು ಅಂತ ಹೇಳಿ ನಾನು ಅದನ್ನು ಅವರಿಗೆ ಮಾಡ್ತಾಯಿದ್ದೀನಿ. ನನಗೆ ಅಂತೇಳಿ ನಾನಿಲ್ಲಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡಿಕೊಂಡೆ. ಇನ್ನು ಹಸ್ಬೆಂಡಿಗೆ ಅವರಿಗೆ ಮೊಟ್ಟೆ ಗೊಜ್ಜನ್ನ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ರೆಸಿಪಿ ತೋರ್ಸೋಣ ಅಂದ್ಕೊಂಡೆ, ಬಟ್ ಶೂಟ್ ಮಾಡ್ಕೊಂಡಿದ್ದೆ. ನನಗೆ ಹೇಳಿದ್ನಲ್ಲ ಅಷ್ಟೇ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಯಿತು. ನಾನು ತೋರಿಸಿದ್ರು ಈಗ ಅದು ಕ್ಲ್ಯಾರಿಟಿ ಇರಬೇಕು, ಅಂದರೆ ಒಂದು ರೆಸಿಪಿ ತೋರಿಸ್ತೀವಿ ಅಂದರೆ ಅದರಲ್ಲಿ ಹೇಗೆ ಪ್ರೊಸೀಜರ್ ಏನೇನು ಅಂತ ಹೇಳಬೇಕು ಅಷ್ಟೇ. ಹಾಗಾಗಿ ನಾನು ತೋರಿಸ್ಲಿಲ್ಲ. ಬಟ್ ರ್ಯಾಂಡಮಾಗಿ ಹೇಳಬೇಕು ಅಂದರೆ ನಾನು ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಅದನ್ನು ಚಕ್ಕೆ, ಲವಂಗ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನು ರುಬ್ಕೊಂಡೆ. ಅದಾದಮೇಲೆ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿಕೊಂಡು ಆಯಿಲಲ್ಲಿ ರುಬ್ಬಿರೋ ಮಸಾಲೆನ ಹಾಕ್ಕೊಂಡು ಒಂದು ಅಂದರೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಎಗ್ ಮಸಾಲ, ಗರಂ ಮಸಾಲಾನ ಹಾಕಿ, ಹಾಗೆ ಮೊಟ್ಟೆನ ನಾನು ಬೇಯಿಸ್ಕೊಂಡಿದ್ದೆ. ಅದನ್ನೆಲ್ಲ ಸ್ವಲ್ಪ ಫೋರ್ಕಲ್ಲಿ ಹೋಲ್ಸ್ ಮಾಡಿ, ಅಂದರೆ ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಆ ಥರ ಹೋಲ್ಸ್ ಎಲ್ಲ ಮಾಡಿಬಿಟ್ಟು ನಾನು ಅದನ್ನು ಒಂದು ಹತ್ತು ನಿಮಿಷ ಬೇಯಿಸ್ದೆ. ಅದಾದಮೇಲೆ ಇನ್ನು ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿತ್ತು. ಅಂದರೆ ಹೂಕೋಸು ಸಾಂಬಾರು ಕೂಡ ಮಾ ಅಂದರೆ ಸಾರಿ, ಇನ್ನು ಅವರಿಗೆಲ್ಲ ತಿಂಡಿ ಎಲ್ಲ ಹಾಕೊಟ್ಬಿಟ್ಟು ನಾನು ಕೂಡ ಅಂದರೆ ಕೋಸಿನ ಸಾಂಬಾರೆಲ್ಲ ಮಾಡಬೇಕಿತ್ತಲ್ಲ, ಅಂದರೆ ಕೋಸು ಬೇಳೆ ಎಲ್ಲ ಬೇಯಿಸ್ಕೊಂಡಿಟ್ಟಿದ್ದೆ. ಹಾಗಾಗಿ ಫಸ್ಟ್ ಒಗ್ಗರಣೆ ಎಲ್ಲ ಹಾಕ್ಬಿಟ್ರೆ ನನಗೂ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ತಿಂಡಿ ತಿನ್ಕೊಂಡು ಆರಾಮಾಗಿ ಕುತ್ಕೊಳ್ಳೋದು ಇಷ್ಟ. ನನಗೆ ಕೆಲಸ ಇಟ್ಕೊಂಡು ಆ ಥರ ಮಲಿಯೋದೆಲ್ಲ ಇಷ್ಟನೇ ಆಗೋದಿಲ್ಲ. ನನ್ನ ಕೈಲಿ ಆಗಿಲ್ಲ ಅಂದರೂ ನಾನು ಫಸ್ಟ್ ಆ ಕೆಲಸ ಮುಗಿಸ್ಬೇಕು. ಇನ್ನು ಸಾಂಬಾರೆಲ್ಲ ಮಾಡಾದಮೇಲೆ ಹಲಸಿನ ಹಣ್ಣು ಕೊಟ್ಟು ಕಳಿಸಿದ್ರು ನಮ್ಮಪ್ಪ. ಅದನ್ನು ನನ್ನ ಹಸ್ಬೆಂಡ್ ಕಟ್ ಮಾಡ್ತಿದ್ದಾರೆ. ಅಂದರೆ ತಳಗಡೆ ಇಟ್ಟಿದ್ದ ಅಡುಗೆ ಮನೆಗೆ, ಅದು ನಮ್ಮ ರೂಮ್ ಅಂದರೆ ಇವಾಗ ನಾವು ಡೂಪ್ಲೆಕ್ಸ್ ಅಲ್ವಾ, ಅಲ್ಲಿ ತನಕನೂ ಸ್ಮೆಲ್ ಬರ್ತಿತ್ತು ಡೋರ್ಸ್ ಎಲ್ಲ ಓಪನ್ ಮಾಡಿದ್ರೆ. ಆದರೆ ಹಣ್ಣು ಓಪನ್ ಮಾಡಿ ಅಂದರೆ ಕಟ್ ಮಾಡಿದಾಗ ಅಷ್ಟೇನು ಸ್ವೀಟ್ ಇರಲಿಲ್ಲ, ಅಂದರೆ ಪರವಾಗಿರಲಿಲ್ಲ, ಆ ಥರ ಇತ್ತು. ಅಂದರೆ ಅದರಲ್ಲಿ ಕಜ್ಜಾಯ ಕೂಡ ಮಾಡಿದ್ದೆ ನಾನು ಆಲ್ರೆಡಿ, ಒಂದು ಶಾರ್ಟ್ಸ್ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ. ಬಟ್ ಚೆನ್ನಾಗಿತ್ತು ಕಜ್ಜಾಯ, ಯಾಕಂದರೆ ಅದಕ್ಕೆ ನಾವು ಬೆಲ್ಲ ಎಲ್ಲ ಸೇರಿಸಿರ್ತೀವಲ್ಲ, ಅದು ಸ್ವೀಟ್ನೆಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಅದರಿಂದ ಯಾರೆಲ್ಲ ನೋಡಿಲ್ಲ ಅಂದರೆ ಒಂದು ಸತಿ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆಗ್ಬೋದು. ಯಾಕಂದರೆ ಇದೆಲ್ಲ ಮತ್ತೆ ಸಿಗೋದಿಲ್ಲ, ಅಂದರೆ ವರ್ಷಕ್ಕೆ ಒಂದು ಸತಿ ಈ ಥರ ಹಣ್ಣೆಲ್ಲ ಬರೋದು. ಆ ಥರ ಟೈಮಲ್ಲಿ ಮಾಡಿಕೊಟ್ರೆ ಮಕ್ಕಳುಗಳು ಕೂಡ ಖುಷಿಪಟ್ಟು ತಿಂತಾರೆ. ಅಂದರೆ ಕೆಲವೊಂದು ಹಣ್ಣುಗಳನ್ನ ಮಕ್ಳಿಗೆ ಅವಾಗವಾಗ ಕೊಡಬೇಕು. ಅಂದರೆ ಸೀಸನ್ ಹಣ್ಣುಗಳು ಏನಿರುತ್ತಲ್ಲ ಆದಷ್ಟು ಮಕ್ಳಿಗೆ ಕೊಡೋದಕ್ಕೆ ಟ್ರೈ ಮಾಡಿದ್ರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಲಸಿನ ಹಣ್ಣಲ್ಲೂ ಕೂಡ ಇಮ್ಯುನಿಟಿ ಬೂಸ್ಟ್ ಆಗುವಂಥದ್ದು, ಹಾರ್ಟಿಗೆ ಆ ಥರ ಡೈಜೆಸ್ಟಿವ್ ಫಂಕ್ಷನ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ವ್ಲಾಗೇನು ತುಂಬ ದೊಡ್ಡದಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you.